ಹಿಂದೂ ಹುಣಸಗಿಯಲ್ಲಿ ತಾಲೂಕು ಪಂಚಾಯಿತಿ ಆಫೀಸ್ನಲ್ಲಿ ಕೆಆರ್ಎಸ್ ಪಾರ್ಟಿ ಕಡೆಯಿಂದ ಕೃಷಿ ಹೊಂಡ ಫೈಲ್ಗಳು ಕಂಪ್ಯೂಟರ್ ಆಪರೇಟರ್ಗಳು ಮೂವ್ ಮಾಡೋದಕ್ಕೆ ಒಂದೊಂದು ಫೈಲ್ಗೆ 1,000 ರೂಪಾಯಿ ಲಂಚ ಕೇಳಿರುತ್ತಾರೆ. ಅದರ ಬಗ್ಗೆ EO ಸರ್ ಗಮನಕ್ಕೆ ತಂದಾಗ ತಕ್ಷಣ ತಪ್ಪಿತಸ್ಥರ ಕ್ರಮ ಕೈಗೊಳ್ಳುತ್ತೇನೆ ಎಂದು ಭರವಸೆ ನೀಡಿದರು. ಕೆಆರ್ಎಸ್ ಪಾರ್ಟಿ ಯಾದಗಿರಿ ಜಿಲ್ಲಾ ಉಪಾಧ್ಯಕ್ಷ ಶರಣಬಸವ ಕಮಲಾಪುರ್ ಮತ್ತು ಜಿಲ್ಲಾ ರೈತ ಘಟಕ ಉಪಾಧ್ಯಕ್ಷ ರಮೇಶ್ ಅಂಬಿಗೇರ್. ವರದಿ ಹನುಮಂತ ದೊರೆ.
ಅರ್ಜಿ ಅಲ್ಲ ಸರ್, ಅರ್ಜಿ ಕೊಟ್ಟಿಲ್ಲ ಅಂದ್ಮೇಲೆ, ಒಂದ್ ನಿಮಿಷ ಸರ್, ಅರ್ಜಿ ಕೊಟ್ಟಿಲ್ಲ ಅಂತ ಹೇಳಿದಾರಲ್ಲ ಅವ್ರು ನೇರವಾಗಿ, ಅವ್ರ ಹತ್ರ ನಾನು ಮಾತಾಡೋ ರೆಕಾರ್ಡ್ ಕೂಡ ಇದೆ. ಅರ್ಜಿ ಕೊಟ್ಟಿದ್ದು ನಾನು ನನ್ನ ಅರ್ಜಿ ನಂಗೆ ವಾಪಸ್ ಕೊಡಿ, ನಾನು ನಿಮ್ಮಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಾನು ಮುಂದಿನ ಅಧಿಕಾರಿಗಳಲ್ಲಿ ಓದ್ತೀನಿ ಅಂದ್ರೆ ಅವ್ರು ಏನು ಹೇಳಿದ್ರು ಅಂದ್ರೆ, ಇಲ್ಲ, ನಾನು ಆಲ್ರೆಡಿ ನಿಮ್ಮ ಈ ಸ್ವತ್ತು ಮಾಡೋದಕ್ಕೆ ಮೇಲೆ ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಿದಾರೆ ಅವ್ರು. ಈ ಸ್ವತ್ತು ಮಾಡೋಕೆ ಕೊಟ್ಟಿದ್ದೀನಿ, ನಾನು ಅರ್ಜಿ ವಾಪಸ್ ಕೊಡೋಕೆ ಆಗಲ್ಲ ಅಂತ ಹೇಳಿದ್ದಾರೆ.
ಅವರಿಗೆ ಫೋನ್ ಪೇ ಮುಖಾಂತರ ಇಲ್ಲ ಸರ್ ತಗೊಂಡಿರೋದು. ವಿಡಿಯೋ ನೋಡಿದ ತಕ್ಷಣ
ತೊಗೊಂಡಿರೋದು ಯಾರು? ದುಡ್ಡು ತೊಗೊಂಡಿರೋದು ಯಾರು?
ತೊಗೊಂಡಿರೋದು ಟಿಕ್ಕು ಪವರ್.
ಏನು ವರ್ಕ್ ಮಾಡ್ತಾರೆ ಸರ್ ಅವ್ರು? ಯಾವ ಸೆಕ್ಷನ್ ಅವ್ರದ್ದು?
ಅವ್ರದ್ದು ಯಾವ ಸೆಕ್ಷನ್ ಇದೆ?
ಸೆಕ್ಷನ್ ಬರ್ತದೆ ಆ್ಯಕ್ಚುಲಿ ಅವ್ರಿಗೆ.
ಕಂಪ್ಯೂಟರ್ ಆಪರೇಟರ್ ಇರ್ಬೋದು ಅವ್ರು ಬಹುಶಃ. ಅಂತಂದ್ರೆ ಇಲ್ಲಿ ವಿಒ ಆಫೀಸ್ನಲ್ಲಿ ಇವ್ರು ತಗೊಂಡಿರೋದು. ಇದೆಲ್ಲ ಗಮನಕ್ಕೆ, ವಿಒ ಸರ್ ಗಮನಕ್ಕೆ ತಂದ್ರು ಕೂಡ ಇನ್ನೂವರೆಗೆ ಆಕ್ಷನ್ ಆಗಿಲ್ಲ.
ಯುವ ಸರ್ ಗಮನಕ್ಕೆ ಯಾವಾಗ ತಂದಿರಿ ನೀವು?
ಯಾವಾಗ ಅಂತಂದ್ರೆ
ಅವರಿಗೆ ಅದು ಆದ ಒಂದು ವಾರದಾಗ ತಂದಿದ್ದೀವಿ.
ಆದ ಒಂದು ವಾರ 15 ದಿನದಲ್ಲಿ ತಂದಿವಿ.
ಈ ಥರ ಇಲ್ಲಿ ನಿಮ್ಮ ಕಚೇರಿಯಲ್ಲಿ ಲಂಚ ತೋತಾ ಇದ್ದಾರೆ ಅಂತ ನೀವು ಅವ್ರಿಗೆ ಮನವಿನೂ ಕೊಟ್ರಿ?
ಮನವಿ ಕೊಟ್ಟಿದ್ದೀವಿ, ವಿಡಿಯೋ ಕೂಡ ಹಾಕಿದ್ದೀವಿ.
ವಿಡಿಯೋ ಕೂಡ
ಯಾವುದೇ ಕ್ರಮ ತೊಗೊಂಡಿಲ್ಲ?
ಇಲ್ಲ, ಇನ್ನೂವರೆಗೆ ಆಗಿಲ್ಲ. ಈಗ
ಅಂತ ಹೇಳಿದ್ರೆ ಅವರು ವಿಡಿಯೋ ಹಾಕಿ ನಾನು ನೋಡ್ತೀನಿ, ನೋಡಿ ಕ್ರಮ ತಗೋತೀನಿ ಅಂದ್ರೆ ಯಾವುದೇ ಕಾರಣಕ್ಕೆ ತಗೊಂಡಿಲ್ಲ ಅವ್ರು ಕ್ರಮ.
ಯಾದಗಿರಿದ್ದು ನನ್ನ ಕಾಮಗಾರಿಗಳಾದ ಫಸ್ಟ್ ಒಂದ ಇಬ್ಬರು ಇದ್ದಾರೆ ಸರ್ ಅವರು. ಒಬ್ಬರು ಚಂದ್ರಶೇಖರ್ ತಂದೆ ಲಂಕ್ಯಪ್ಪ, ಎರಡನೇದವನು ಚೆನ್ನಪ್ಪ ತಂದೆ ಮಲ್ಲಪ್ಪ ಕಟ್ಟಿಮನಿ. ಕಾಮಗಾರಿಗಳನ್ನು ನಾವು TC ಲಾಗಿನ್ನಿಂದ PDO ಲಾಗಿನ್ಗೆ ಮೂವ್ ಮಾಡಿ ಸರ್ ಎಂದು ತಾಲೂಕು ಪಂಚಾಯತಿನಲ್ಲಿ ನೇರವಾಗಿ ಸುನಿಲ್ TC sir ಕೇಳಿರುತ್ತಾರೆ. ಅವರು ಒಂದು ಕಾಮಗಾರಿಗೆ 1,000 ರೂಪಾಯಿದಂತೆ ಎರಡು ಕಾಮಗಾರಿಗೆ 2,000 ರೂಪಾಯಿಗಳಂತೂ ಕೊಡಬೇಕು ಎಂದು ಬೇರೆ ಸೆಕ್ಷನ್ ಅಧಿಕಾರಿಗಳಿಗೆ ಹೇಳಿರುತ್ತಾರೆ. ಅವರು ಹೆಸರು ಟೀಕು ಪವರ್, ಸೆಕ್ಷನ್ ಆಫೀಸರ್ ಟೀಕು ಪವರ್ ದುಡ್ಡು ಕೇಳಿರ್ತಾರೆ. ಟೀಕು ಪವರ್ ಸೆಕ್ಷನ್ ಆಫೀಸರ್ ಬೇರೆ ಇರುತ್ತದೆ. ಆದರೆ ಸುನಿಲ್ TC ಅವರು.